ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ನಾವು ಅನ್ಕರ್ ಮಸ್ತ್ ಇದೀವಿ. ಏನಿಲ್ಲ, ಇವತ್ತು ನಮ್ಮ ಊರಾಗ
ವಿರಾಟ ಹಿಂದೂ ಸಮ್ಮೇಳನ.
ಇವತ್ತು ನಮ್ಮ ಊರಾಗ ವಿರಾಟ ಹಿಂದೂ ಸಮ್ಮೇಳನ ಐತ್ರಿ. ಎಲ್ಲ ಊರೆಲ್ಲ ಒಂಥರ ಜಾತ್ರೆ ಬಂದಂಗೆ ಆಗೈತಿ. ಹೋಗೋಣ ಬರ್ರಿ ಅಲ್ಲಿ. ಇಲ್ಲಿ ನಮ್ಮ ಉಮೇಶ್ ಮಾವಾರ ಹಾಡು ಪ್ರಿಪ್ರೇಷನ್ ಮಾಡತ್ತಾರ. ಅಲ್ಲಿ ಈಗೆಲ್ಲ ಟ್ರ್ಯಾಕ್ಟರ್ದು ರೆಡಿ ಆಗಿ ನಿಂತಾವ್ರಿ. ಎಲ್ಲ ಒಂದೊಂದು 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 ಗಾಡ್ಯಾಗ ಒಂದೊಂದು ಬ್ಯಾನರ್ ಮಾಡಿ ಮಾಡಿ ಸಾಕ್ಸ್ಯಾರ. ಮಾತಾಡಿದ್ದೇನು ಕೇಳೋಂಗಿಲ್ಲ, ಬರೀ ಕ್ಲಿಪ್ಸ್ ಅಷ್ಟೇ.
ದೇವ ಮಾರ್ತಂಡ ದೇವ ಮಲ್ಹಾರಿ दैवत माझा खंडोबा देव मार्तंडा.
ಎಲ್ಲ ಒಂದು ಅರ್ಧ ಊರಿಗೆ ರೌಂಡ್ ಹೊಡಿದಾಗೈತಿ. ಒಂದ್ ಸ್ವಲ್ಪ ಜನ ಮುಂದೆ ಹೊಂಟಾರ ಇಲ್ಲಿ, ಸ್ವಲ್ಪ ಜನ ಆ ಸೈಡ್ ಹೊಂಟಾರ, ಒಂದ್ ಸ್ವಲ್ಪ ಜನ ಇಲ್ಲ ಅದಾರ, ಇನ್ನೂ ಒಂದ್ ಸ್ವಲ್ಪ ಒಂದಿಷ್ಟು ಜನ ಹಿಂದದಾರ.
ಎಲ್ಲ ಊರಾಗ ರೌಂಡ್ ಹಾಕ್ಸೋದು ಮುಗತಿ, ಎಲ್ಲ ಗಾಡಿಗಳು ಎಲ್ಲ ಮುಗ್ದಾವೆ. ನಾವು ಮ್ಯಾಲ ಹತ್ತಿದ್ವಿ ವಿಡಿಯೋ ಮಾಡಕ್ಕಂತ ಹೇಳಿ. ಎಲ್ಲಾರು ಮುಗ್ದೈತಿ ಈಗ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಗಾಡಿ ಮುಗ್ದಾವೆ. ಅಲ್ಲೇ ರೋಡ್ ಕಡೆ ಹೋಗೋಣ ಬರ್ರಿ, ಇಲ್ಲಿ ಕೆಳಗೆ ಸ್ಟೇಜ್ ಕಡೆ ಎಲ್ಲ ಗಾಡಿ ತೆಳಗೆ ಹೋಗ್ಯಾವ್ರಿ. ಇಲ್ಲಿ ಮೈಕ್ ಸ್ಟ್ಯಾಂಡ್ ಇತ್ತು, ಸ್ಟ್ಯಾಂಡ್ ತರಕ ಅಂತೇಳಿ ದ್ಯಾಮವ್ವ ಗುಡಿ ಕಡೆ ಬಂದಿದ್ವಿ. ನೋಡ್ರಿ, ಆಗಾದ್ರೆ ಎಷ್ಟು ಗದ್ಲ ಗದ್ಲ ಐತಿ, ಎಲ್ಲ ಫುಲ್ ಖಾಲಿ ಖಾಲಿ ಈಗ. ಎಲ್ಲ ಫುಲ್ ಖಾಲಿ ಆಗೈತಿ. ಇಲ್ಲೆಲ್ಲ ನೋಡ್ರಿ, ಗಾಡಿ ಈಗ ಜಸ್ಟ್ ಇಲ್ಲಿ ಬಂದಾವ. ರೋಡ್ ಕಡೆ ಒಂದಿಷ್ಟು ಅದಾವ. ಇವು ಎರಡು ಒಂದು ಲಾಸ್ಟ್ನೇದು ಇರ್ಬೋದು ಇವು. ಫಂಕ್ಷನ್ ಸ್ಟಾರ್ಟ್ ಆಗೈತ್ರಿ ಈಗ. ನಾವಿಲ್ಲೇ ಒಂದು ಕ್ಲಿಪ್ ತಗೋಂತೇಳಿ ಬೈಪಾಸ್ನಾಗ ಬಂದಿದ್ವಿ.
ತಾಲೂಕಿನ ಭವ್ಯ ಭಾರತವು ಜಗತ್ತಿಗೆ ಚೈತನ್ಯವನ್ನ, ವೀರತೆಯನ್ನ, ಭವ್ಯ ನಾಗರಿಕತೆಯನ್ನ ನೀಡಿದೆ.
ಮಲಯಜ ಶೀತಲಾ.